ವೀಕ್ಷಕರಿಗೆ YouTube Mama Hullikal ಮಾಡುವ ಅನಂತ ವಂದನೆಗಳು. ಬನ್ನಿ, ಇವರ ಕಲೆಯನ್ನು ನೋಡಿ ಒಮ್ಮೆ ನೀವು ಆನಂದಿಸಿ. ಇವರು ಕೇಕಿನಲ್ಲಿ ಹೇಗೆ ಡಿಸೈನ್ ಮಾಡಿದ್ದಾರೆ ನೋಡೋಣ ಬನ್ನಿ. ಕೇಕನ್ನು ಮೂರು ಲೇಯರ್ ಆಗಿ ಕಟ್ಟು ಮಾಡಿದ್ದಾರೆ. ಈಗ ಫ್ರೆಶ್ ಕ್ರೀಮಿಗೆ ಬಟರ್ ಸ್ಕ್ವಾಚ್ ಮತ್ತು ಸಿರಪ್ಪನ್ನು ಹಾಕಿ ರೆಡಿ ಮಾಡುತ್ತಿದ್ದಾರೆ. ಎಲ್ಲ ಕೇಕಿನ ಮೇಲೆ ಮೂರು ಲೇಯರ್ಗಳ ಮೇಲೆ ಸಿರಪ್ಪನ್ನು ಹಾಕಿದ್ದಾರೆ ಮತ್ತು ಅದರ ಮೇಲೆ ಮತ್ತೆ ಫ್ರೆಶ್ ಕ್ರೀಮ್ ಬಟರ್ ಸ್ಕ್ವಾಚನ್ನು ಹಾಕಿದ್ದಾರೆ. ಈಗ ಕೇಕನ್ನು ಕಟ್ ಮಾಡುತ್ತಿದ್ದಾರೆ. ಕೇಕನ್ನು ಕಟ್ ಮಾಡಿ ಅನಂತರ ಒಂದು ತಿರುಗುವ ತಟ್ಟೆಯ ಮೇಲೆ ಇಟ್ಟು ಕ್ರೀಮನ್ನು ಇಟ್ಟು ತಿರುಗಿಸುತ್ತಾ ಇದ್ದಾರೆ. ಹೀಗೆ ಎಲ್ಲ ಕಡೆಯೂ ಕ್ರೀಮ್ ಹಾಕಿ ಫುಲ್ ರೌಂಡ್ ಬರುವ ಹಾಗೆ ಮತ್ತು ಅದು ಗುಂಡಕ್ಕೆ ಬರುವ ಹಾಗೆ ತಮ್ಮ ಪೇಪರಿನಲ್ಲಿ ಹಿಡಿದುಕೊಂಡು ರೆಡಿ ಮಾಡುತ್ತಾರೆ. ಅನಂತರ ಆ ಕೇಕಿನ ಮೇಲೆ ಒಂದು ಹೂಜ ಟೈಪ್ ಅನ್ನು ಕ್ರೀಮ್ ಬಿಡುತ್ತಾರೆ. ಅನಂತರ ಅದಕ್ಕೆ ಸೆಟ್ ಆಗುವಂಥ ಕಲರನ್ನು ಒಂದು ಸಿರಪ್ಪನ್ನು ಅದರ ಮೇಲೆ ಮಾಡಿ ಒಂದು ಪ್ಲಾಸ್ಟಿಕ್ ಪೇಪರಲ್ಲಿ ಡಿಸೈನ್ ಮಾಡುತ್ತಾರೆ. ಆನಂತರ ಫ್ರೆಶ್ ಕ್ರೀಮಿನಲ್ಲಿ ಕಪ್ಪು ಬಣ್ಣ ಮತ್ತು ಯೆಲ್ಲೋ ಕಲರ್ಗಳನ್ನು ಹಾಕಿ ಡಿಸೈನ್ ಮಾಡುತ್ತಾರೆ. ಮತ್ತು ಇದು ಕೆಲವು ಸ್ಕ್ವಾಚ್ ಮತ್ತು ಕಲರ್ ಕ್ರೀಮ್ಗಳು ಇರುತ್ತವೆ, ಅದನ್ನು ಹಾಕಿ ಮಾಡುತ್ತಾರೆ. ಅನಂತರ ಕೇಕಿನ ಸುತ್ತ, ಆ ಹೂಜಾ ಸುತ್ತ ಹೂವಿನ ಚಿತ್ರವನ್ನ ಬಿಟ್ಟು ಅಲಂಕರಿಸುತ್ತಿದ್ದಾರೆ. ನಮಗೆ ನಿಜವಾಗಲೂ ಇದು ಕೇಕು ಎಂದು ಅನಿಸುವುದೇ ಇಲ್ಲ. ಮತ್ತು ಅನಂತರ ಆ ಹೂಜ ಮಧ್ಯೆ ಫ್ರೆಶ್ ಕ್ರೀಮನ್ನು ಒಂದು ಗುಡ್ಡು ಗುಬ್ಬೆ ಗುಬ್ಬೆ ಹಾಗೆ, ಅಂದರೆ ಒಂದು ಡಿಸೈನ್ ಟೈಪು ಅದನ್ನು ಬಿಡುತ್ತಾರೆ. ಆನಂತರ ಕೃಷ್ಣನ ಚಿತ್ರವನ್ನು, ನವಿಲನ್ನು ಪಕ್ಕದಲ್ಲಿ ಇಟ್ಟು ಕೊಳಲನ್ನು ಇಡುತ್ತಾರೆ. ನಮಗೆ ಆ ಹೂಜ ಒಳಗಡೆ ಬೆಣ್ಣೆ ಇದೆ ಎಂಬ ಭಾವನೆ ಬರುವ ಹಾಗೆ ಇವರು ಅದ್ಭುತವಾಗಿ ಕೇಕ್ ಮಾಡಿದ್ದಾರೆ. ಇವರಿಗೆ ನಿಜವಾಗಲೂ ಎಲ್ಲರೂ ಒಂದು ನಮಸ್ಕಾರವನ್ನ ತಿಳಿಸಿ ಮತ್ತು ಇವರಿಗೆ ಶುಭವಾಗಲಿ ಮತ್ತು ಇವರಿಗೆ ಇನ್ನೂ ಪ್ರೋತ್ಸಾಹ ಬರಲಿ ಎಂಬುದಾಗಿ, ಇನ್ನೂ ಅನೇಕ ಕಲೆಗಳನ್ನ ಹೀಗೆ ಮಾಡಿ ಬಿಡಲಿ ಎಂಬುದಾಗಿ ಪ್ರಾರ್ಥಿಸೋಣ.
ಮಾಡಿದ್ದಂತಹ ಕೇಕನ್ನು ಎಲ್ಲರೂ ನೋಡಿ ಬಹಳ ಆನಂದಪಟ್ಟರು. ಮತ್ತು ಮಕ್ಕಳಿಗಂತೂ ಈ ಕೂಜ ಒಳಗಡೆ ಬೆಣ್ಣೆಯನ್ನು ಇಟ್ಟು ಕೃಷ್ಣನನ್ನು ಇಟ್ಟಿರುವುದನ್ನು ನೋಡಿ ಪರಮಾನಂದವಾಯಿತು. ಬನ್ನಿ, ನೀವು ಆನಂದಿಸಿ. ನಿಮಗೆ ಕೇಕ್ ಬೇಕು ಎಂದರೆ ಈ ಚಿತ್ರವನ್ನೇ ತೆಗೆದುಕೊಂಡು ಹೋಗಿ ಬೇಕರಿಯಲ್ಲಿ ತೋರಿಸಿ, ಮಾಡಿಕೊಡುತ್ತಾರೆ. ಕೆಲವು ಬೇಕರಿಗಳಲ್ಲಿ ಮಾತ್ರ. ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿದವರಿಗೆ ಎಲ್ಲರಿಗೂ ಧನ್ಯವಾದ. ಎಲ್ಲರೂ ನಮ್ಮ ವಿಡಿಯೋವನ್ನು ನೋಡಿ, ಪೂರ್ತಿಯಾಗಿ ನೋಡಿ. ಧನ್ಯವಾದಗಳು. YouTube Mama Hullikal. ಮತ್ತೆ ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡುವವರಿಗೆ ನಮ್ಮ ಅನಂತ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇವೆ.